ಬಂಧುಗಳೇ, ವರಮಹಾಲಕ್ಷ್ಮಿ ಹಬ್ಬದ ದಿನ ಉಡಿ ತುಂಬಲಿಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದು ಕನ್ಫ್ಯೂಷನ್ನು ತುಂಬ ಜನರಿಗೆ ಗೊತ್ತು ಇರಲ್ಲ. ಅವರಿಗೋಸ್ಕರ ಈ ವಿಡಿಯೋ. ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಾಡಿನ ಸಮಸ್ತ ಜನತೆಗೆ ಅಡ್ವಾನ್ಸ್ ಆಗಿ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಉತ್ತರ ಕರ್ನಾಟಕದೊಳಗೆ ನೋಡ್ರಿ, ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೆ ಶ್ರಾವಣ ಮಾಸದಾಗ ತುಂಬಾನೇ ಸಂಭ್ರಮ ಸಡಗರದಿಂದ ಆಚರಿಸ್ತೀವಿ. ಶ್ರಾವಣ ಮಾಸದೊಳಗೆ ನೋಡ್ರಿ, ಶುಕ್ರವಾರಕ್ಕೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತೀವಿ ನಾವು. ಒಂದೊಂದು ಸಾರಿ ಐದು ಬರ್ತವೆ, ಒಂದೊಂದು ಸಾರಿ ನಾಲ್ಕು ಬರ್ತವೆ. ನಾಲ್ಕು ಬಂದಾಗ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಆಗುತ್ತೆ, ಐದು ಬಂದಾಗ ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಆಗುತ್ತೆ ಬಂಧುಗಳೇ. ಬನ್ನಿ ಬಂಧುಗಳೇ, ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಏನೇನೆಲ್ಲ ಉಡಿ ತುಂಬಬೇಕು, ಆಮೇಲೆ ಯಾವ ದಿಕ್ಕಿನಲ್ಲಿ ಇಡಬೇಕಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾವು ನೆಲವನ್ನು ಶುದ್ಧಿ ಮಾಡಬೇಕಾದ್ರೆ ಉಪ್ಪು ಮತ್ತು ಅರಿಶಿನ ನೀರಿನಿಂದ ಶುದ್ಧಿಯನ್ನು ಮಾಡ್ಕೋಬೇಕು. ನಂತರ ಪೀಠವನ್ನು ಇರಿಸಿ ಪೀಠದ ಮೇಲೆ ಬ್ಲೌಸ್ ಪೀಸನ್ನು ಹಾಕ್ತಾ ಇದ್ದೀನಿ ಬಂಧುಗಳೇ. ಒಂದು ಯೆಲ್ಲೋ ಕಲರ್ ಹಾಕ್ತಾ ಇದ್ದೀನಿ, ಇನ್ನೊಂದು ಹಸಿರು ಬಣ್ಣ ಹಾಕ್ತಾ ಇದ್ದೀನಿ. ಯೆಲ್ಲೋ ಕಲರ್ ಅಂದರೆ ತುಂಬ ಇನ್ನೊಂದು ಯೆಲ್ಲೋ ಕಲರ್ ಬರುತ್ತಲ್ವ, ನನ್ನ ಕೈಯಲ್ಲಿ ಬಳೆ ಮತ್ತು ಉಂಗುರ ಇದೆ ಅಲ್ವಾ, ಆ ಥರ ಯೆಲ್ಲೋ ಕಲರ್ದು ಕೂಡ ನೀವು ಹಾಕ್ಬೋದು. ನೀವು ಕಲಶ ಅಲಂಕರಿಸುವ ಪೀಠಕ್ಕೆ ಆದಷ್ಟು ಯೆಲ್ಲೋ ಕಲರ್ ಹಾಕಿದರೆ ತುಂಬಾ ಒಳ್ಳೆಯದು ಬಂಧುಗಳೇ. ಇಲ್ಲ ಮುಂದೆ ನಾವು ಎಲ್ಲ ಸಾಮಗ್ರಿ ಇಡ್ತೀವಲ್ವ, ಅದಕ್ಕೆ ನೀವು ಬೇಕಾದರೆ ಹಸಿರು ಹಾಕೋಬಹುದು, ಇಲ್ಲ ಕೆಂಪು ಹಾಕೋಬಹುದು, ಅದಕ್ಕೂ ಕೂಡ ನೀವು ಯೆಲ್ಲೋ ಹಾಕೋಬಹುದು. ಈಗ ನೋಡ್ರಿ, ನಾವು ಪೀಠಕ್ಕೆ ವಸ್ತ್ರವನ್ನು ಹಾಕಾಯ್ತು. ಈಗ ಕಲಶ ಇಡ್ಲಿಕ್ಕೆ ನೋಡ್ರಿ, ಸೆಂಟರ್ನ ನಾವು ಕಲಶ ಇಡ್ತೀವಿ. ಇನ್ನು ಉಡಿ ಯಾವ ದಿಕ್ಕಿಗೆ ಇಡಬೇಕು, ಎಷ್ಟು ಸಾಮಗ್ರಿ ಬೇಕು, ಏನೇನೆಲ್ಲ ಬೇಕು ನೋಡೋಣ ಬನ್ನಿ. ಮೊದಲನೇದಾಗಿ ಉಡಿ ತುಂಬಲಿಕ್ಕಂದ್ರೆ ಮೇನಾಗಿ ಅಕ್ಕಿ ಬೇಕು ಬಂಧುಗಳೇ. ಅದು ಐದು ಹಾಕಬೇಕು, ಯಾವ್ದ್ರಿಂದನ ಹಾಕಲಿ ಐದು ಐದು ಕಪ್ಪೆ ಹಾಕ್ಬೇಕಂತಿಲ್ಲ, ಐದು ಮುಷ್ಟಿಯನ್ನು ಕೂಡ ನೀವು ಹಾಕೋಬಹುದು. ಇವಾಗ ನಾನು ಚಿಕ್ಕ ಕಪ್ಪಿನಿಂದ ಐದು ಕಪ್ಪನ್ನು ಹಾಕೋತಾ ಇದ್ದೀನಿ. ಇವಾಗ ಐದಾತು ಬಂಧುಗಳೇ. ಇದಕ್ಕೆ ಉಡಿ ಸಾಮಗ್ರಿ ಬೇಕು, ಏನೇನೆಲ್ಲ ಬೇಕಂತ ನೋಡೋಣ ಬನ್ರಿ. ಈ ಉಡಿ ಸಾಮಾನಂತ ಆಲ್ರೆಡಿನೇ ಸಿಗುತ್ತೆ. ಇದರಲ್ಲಿ ಅರಿಶಿನ, ಕುಂಕುಮ, ಕರಿಮಣಿ, ತಳವಲಿ, ಬಳಿ, ಹಣಿಗಿ, ಕನ್ನುಡಿ, ವಿಳೆದೆಲೆ, ಅರಿಶಿನ ಎಲ್ಲಾನು ಇರುತ್ತೆ ಬಂಧುಗಳೇ ಇದರಲ್ಲಿ. ಆದರೆ ಅರಿಶಿನ ಇದರಲ್ಲಿ ಚೆನ್ನಾಗಿರಲ್ಲ. ಹಾಗಾಗಿ ನಾವು ನಮ್ಮ ಪದ್ಧತಿ ಪ್ರಕಾರ ಏನೇನೆಲ್ಲ ಹಾಕಬೇಕು ಅದನ್ನೆಲ್ಲನೂ ಹಾಕ್ತಾ ಇದ್ದೀನಿ ಬಂಧುಗಳೇ. ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಕರಿಮಣಿನ ಚೀಟ್ ಕಟ್ಟಿ ಹಾಕಿ, ಇಲ್ಲ ಪೋಣಿಸಿ ಹಾಕೊಳ್ಳಿ, ಸ್ವಲ್ಪ ಅರಿಶಿನ ಕುಂಕುಮ ಚೀಟ್ ಕಟ್ಟಿ ಹಾಕೊಳ್ಳಿ, ಕಾಡಿಗೆ ಹಾಕೊಳ್ಳಿ. ಇದರಲ್ಲಿ ಸಂಪೂರ್ಣ ಎಲ್ಲ ಇರುತ್ತೆ. ಅದೊಂದು ಪಾಕಿಟ್ ಇಟ್ಟರೆ ಆಯಿತು. ಮತ್ತು ಎಷ್ಟರ ನಾವಿಲ್ಲಿ ಅಡಿಕೆ ಇರಲ್ಲ ಬಂಧುಗಳೇ, ಅದರಲ್ಲಿ ಉತ್ತತ್ತಿ ಅಡಿಕೆ ಇಟ್ಟಿರಂಗಿಲ್ಲ. ಹಾಗೆ ಐದು ಹತ್ತ ಉತ್ತತ್ತಿ, ಐದು ಅಡಿಕೆ, ಐದು ಅರಿಶಿನ, ಮಕ್ಕಳಿದ್ದ ಅರಿಶಿನ ಬೇಕು ಬಂಧುಗಳೇ. ತೋರಿಸ್ತಾ ಇದ್ದು ನೋಡ್ರಿ, ಈ ಥರ ಇರಬೇಕು. ಇದಕ್ಕೆ ಮಕ್ಕಳಿದ್ದ ಅರಿಶಿನ ಅಂತಾರೆ. ನೀವು ಎರಡೆರಡು ಕೂಡ ಇಟ್ಕೋಬಹುದು, ಐದೇ ಇಟ್ಕೋಬೇಕಂತ ಏನೂ ಇಲ್ಲ.
ಐದು ಬೆಲ್ಲದ ಹಳ್ಳು ಯಾವುದೇ ಇಟ್ರು ಐದು ಎರಡು ಹಂಗೆ ಇಡ್ಲಿಕ್ಕೆ ಹೋಗ್ಬೇಡ್ರಿ. ಐದು ಇಟ್ರೆ ಐದು ಇಡ್ರಿ, ಎರಡು ಇಟ್ರೆ ಎರಡೇ ಇಟ್ಕೊಡ್ರಿ. ಎಲ್ಲ ಸಾಮಗ್ರಿನೂ ಎರಡು ಇಟ್ಕೊಡ್ರಿ. ಹಾಗೆ ಎರಡು ಕೊಬ್ಬರಿ ಬಟ್ಲದಲ್ಲಿ ಒಂದು ಒಂದು ಅಡಿಕೆಯನ್ನು ಹಾಕಿ ಇಟ್ಕೊಡ್ರಿ. ಐದು ಬೆಲ್ಲದ ಹಳ್ಳು ಇಲ್ಲ ಕಲ್ಸಕ್ರಿ. ನಾನು ಕಲ್ಸಕ್ರಿ ಚಿಕ್ಕ ಚಿಕ್ಕ ತುಂಡಿದೆ ಬಂದಗಳೇ ನಂತರ ಇಡ್ತೀನಿ ನಾನಿಲ್ಲ ಕಪ್ಪಿನಲ್ಲಿ ಹಾಕಿ. ಈ ಕಲಶ ಸ್ಥಾಪನೆ ಮಾಡ್ತೀರಲ್ವ, ಅದರ ಬಲಬದಿಗೆ ನಮ್ಮ ಉಡಿ ಸಾಮಾನನ್ನು ಇಡಬೇಕು ಬಂಧುಗಳೇ. ಯಾವ ಬದಿಗೆ? ಬಲಬದಿಗೆ. ಇದು ಪಂಚಕಜ್ಜಾಯ. ಪಂಚಕಜ್ಜಾಯ ಅಂದರೆ ಏನು? ಚುರುಮುರಿ, ಬೆಲ್ಲ, ಶೇಂಗಾ, ಪುಟಾಣಿ, ದ್ರಾಕ್ಷಿ, ಇದಕ್ಕೆ ಪಂಚಕಜ್ಜಾಯ ಅಂತಾರೆ ಬಂದಾಗ. ಅದನ್ನು ಎಡಬದಿಗಿಟ್ಟೆ. ಸೆಂಟ್ರ್ನಲ್ಲಿ ನಾವು ಉಡಿ ಇಡ್ತೀವಿ, ಐದು ಉಡಿ, ಬಾಳೆಹಣ್ಣು, ಎಲೆ, ಅಡಿಕೆ, ಅರಿಶಿನ, ಉತ್ತತ್ತಿ, ಲಿಂಬೆಹಣ್ಣು. ನಿಮ್ಮ ಮನೇಲಿ ಏನೇನು ಪದ್ಧತಿ ಐತಿ ಅದನ್ನು ಇಟ್ಕೊಳ್ಳಿ ಬಂದಾಗ. ಅದಕ್ಕೋಸ್ಕರ ಸೆಂಟರ್ನಲ್ಲಿ ಪ್ಲೇಸ್ ಬಿಟ್ಟಿದ್ದೀನಿ. ನಿಮ್ಮ ಹತ್ರ ಏನಾದರೂ ಮನೆಯಲ್ಲಿ ಹೊಸ ಸೀರೆ ಇತ್ತು ಅಂತಂದರೆ ಇಡ್ರಿ. ಯಾಕಂದ್ರೆ ಹೊಸ ಸೀರೆ ತಂದಿರ್ತೀವಿ ನಾವು, ಉಟ್ಟಿರಂಗಿಲ್ಲ, ಏನೋ ಯಾವುದೋ ಒಂದು ಹಬ್ಬ ಹರಿದಿಂದ ಉಟ್ಕೋಬೇಕಂತ ಬಿಟ್ಟಿರ್ತೀವಿ. ಹಾಗೇನಾದರೂ ಇತ್ತು ಅಂದರೆ ಇಡ್ರಿ, ಇಲ್ಲ ಒಂದು ಬ್ಲೌಸ್ ಪೀಸ್ ಕೂಡ ನೀವು ಇಡಬಹುದು. ಈಗ ನೋಡ್ರಿ, ಎರಡು ಆ್ಯಪಲ್ಲ, ಎರಡು ತೆಂಗಿನಕಾಯಿ, ಬಿಳಿ ಹೂವು ಆದಷ್ಟು ಕಲೆಕ್ಟ್ ಮಾಡಿಕೊಡ್ರಿ. ತಾಯಿಗೆ ಬಿಳಿ ಹೂವು ಅಂದರೆ ತುಂಬಾ ಇಷ್ಟ. ಅರಿಶಿನ, ಕುಂಕುಮ, ಕರ್ಪೂರ ಮತ್ತು ಊದಿನ ಕಡ್ಡಿ. ಈಗ ನೋಡ್ರಿ, ಸಕ್ಕರೆ ಆಮೇಲೆ ಇಡ್ತೀನಿ ಅಂತ ಹೇಳಿದ್ನಲ್ವ ನಾನು, ಇವಾಗ ಚಿಕ್ಕ ಕಪ್ಪಿನಲ್ಲಿ ಹಾಕಿ ಸಕ್ಕರೆಯನ್ನು ಉಡಿಯಲ್ಲಿ ಇಟ್ಟೆ. ನೀವು ಸೀರೆಯಲ್ಲಿನ ಬ್ಲೌಸ್ ಪೀಸ್ ಇದೆ ಅಂದ್ಕೊಂಡು ಬ್ಲೌಸ್ ಪೀಸ್ ಇಡೋದನ್ನು ಪರಪಾಟನ್ನ ಬಿಡಬೇಡಿ ಬಂದಗಳೇ. ಯಾಕಂದರೆ ಸೀರೆ ಜೊತೆಗೆ ಜಾಯಿಂಟ್ ಇರುತ್ತೆ, ಅದು ಲೆಕ್ಕಕ್ಕೆ ಬರಲ್ಲ. ಕಟ್ ಮಾಡಲಿಕ್ಕೆ ಕೂಡ ಹೋಗಬೇಡಿ ಪೂಜೆ ಆಗೋವರೆಗೆ. ಪೂಜೆ ಆದ ನಂತರ ಬೇಕಿದ್ರೆ ಕಟ್ ಮಾಡ್ಕೊಳ್ಳಿ. ಎಷ್ಟೋ ಒಂದು ಬ್ಲೌಸ್ ಪೀಸು ಇಟ್ಕೊಳ್ಳಿ. ಇದು ಪುಟಾಣಿ ಸಕ್ಕರೆ ಬಂಧುಗಳೇ. ಈಗ ನೋಡ್ರಿ, ಏನೇನೆಲ್ಲ ಸಾಮಗ್ರಿ ಇಡಬೇಕು ಅನ್ನೋದು ಸಂಪೂರ್ಣ ಎಲ್ಲ ರೆಡಿ ಆಯಿತು ಬಂಧುಗಳೇ. ಅರ್ಥ ಆಯ್ತಲ್ಲ ನಿಮಗೆ ಏನೇನೆಲ್ಲ ಇಡಬೇಕು ಅಂಥೇಳಿ. ಹಣ್ಣು ಎರಡೇ ಇಡಬೇಕಂತಿಲ್ಲ, ನೀವು ಎಷ್ಟು ರಕ ಹಣ್ಣನ್ನು ಇಡಬಹುದು, ಎಷ್ಟಾದರೂ ಇಡಬಹುದು ಬಂಧುಗಳೇ. ಇಲ್ಲ ಬರೀ ಒಂದು ಡಜನ್ ಬಾಳೆಹಣ್ಣು ಕೂಡ ನೀವು ಇಟ್ಕೋಬಹುದು. ಅರ್ಥ ಆಯ್ತಲ್ವ ಏನೇನೆಲ್ಲ ಸಾಮಗ್ರಿ ಇಡಬೇಕಂತ. ನಿಮ್ಮ ಹತ್ರ ಸೀರೆ ಇಲ್ಲ ಅಂದರೆ ಒಂದು ಹಸಿರು ಬ್ಲೌಸ್ ಪೀಸನ್ನು ಇಡಿ ಬಂಧುಗಳೇ, ಒಂದೇ ಒಂದು, ಅದು ಕೂಡ ಸೀರೆ ಇಟ್ಟಷ್ಟೇ ಸಮ ಆಗುತ್ತೆ. ಅರ್ಥ ಆಯಿತು ಅನ್ಕೋತಾ ಇದ್ದೀನಿ. ಏನಾದರೂ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿ ಬಂಧುಗಳೇ. ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸೋಣ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.